ಹೋಳಿ ಹಬ್ಬವು ಭಾರತದಾದ್ಯಂತ ಆಚರಿಸಲಾಗುವ ವರ್ಣರಂಜಿತ ಮತ್ತು ರೋಮಾಂಚಕ ಹಬ್ಬವಾಗಿದೆ. ಈ ಬಣ್ಣಗಳ ಹಬ್ಬದೊಂದಿಗೆ ಹಲವಾರು ಪೌರಾಣಿಕ ಕಥೆಗಳು ಸಂಬಂಧ ಹೊಂದಿವೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೋಳಿಯನ್ನು ಫಾಲ್ಗುಣ ಮಾಸದಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವು ಸಾಮಾನ್ಯವಾಗಿ ಫಾಲ್ಗುಣ ಪೂರ್ಣಿಮೆ ಅಥವಾ ಹುಣ್ಣಿಮೆಯ ದಿನದ ಒಂದು ದಿನದ ನಂತರ ಬರುತ್ತದೆ. ಭಾರತದ ಬಹುತೇಕ ಎಲ್ಲಾ ಭಾಗಗಳಲ್ಲಿ ಜನರು ಈ ಹಬ್ಬವನ್ನು ಆಚರಿಸುತ್ತಿದ್ದರೂ, ಪ್ರಾದೇಶಿಕ ಪ್ರಭಾವಗಳು, ಆಚರಣೆಗಳು ಮತ್ತು ಸಂಪ್ರದಾಯಗಳಿಗೆ ಅನುಗುಣವಾಗಿ ಇವು ಸ್ವಲ್ಪ ಬದಲಾಗುತ್ತವೆ. ಈ ಹಬ್ಬದ ಸುತ್ತಲಿನ ಅತ್ಯಂತ ಜನಪ್ರಿಯ ದಂತಕಥೆಗಳಲ್ಲಿ ಒಂದಾದ ಹೋಳಿ ಹಬ್ಬದ ಸಮಯದಲ್ಲಿ ಶ್ರೀಕೃಷ್ಣನು ರಾಧೆಯ ಕೆನ್ನೆಗಳಿಗೆ ಬಣ್ಣ ಹಚ್ಚಿದ್ದನು, ಏಕೆಂದರೆ ಅವಳು ತನಗಿಂತ ಸುಂದರಳಾಗಿದ್ದಳು. ಇದರಿಂದ ಹೋಳಿ ಹಬ್ಬದ ಸಂದರ್ಭದಲ್ಲಿ ಬಣ್ಣಗಳೊಂದಿಗೆ ಆಟವಾಡುವ ಸಂಪ್ರದಾಯ ಪ್ರಾರಂಭವಾಯಿತು. ಹೋಳಿ ಹಬ್ಬದ ಇತಿಹಾಸ. ಬಹಳ ಕಾಲದ ಹಿಂದಿನ ಕಥೆ. ಅಸುರರ ಶಕ್ತಿಶಾಲಿ ರಾಜನೊಬ್ಬನಿದ್ದನು, ಹಿರಣ್ಯಕಶಪು. ಶ್ರೀಹರಿ ವಿಷ್ಣುವಿನ ಮೇಲಿನ ತೀವ್ರ ದ್ವೇಷದಿಂದ ಹಿರಣ್ಯಕಶಪು ದಹನವಾಗಿದ್ದನು. ಏಕೆಂದರೆ ವಿಷ್ಣುವು ಅವನ ಸಹೋದರ ಹಿರಣ್ಯಾಕ್ಷನನ್ನು ಸಂಹರಿಸಿದ್ದನು. ತನ್ನ ಸಹೋದರನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಹಿರಣ್ಯಕಶಪು ಬ್ರಹ್ಮ ದೇವರ ಕಠೋರ ತಪಸ್ಸು ಮಾಡುತ್ತಾನೆ. ಹಲವು ವರ್ಷಗಳ ನಂತರ ಅವನ ಕಠೋರ ತಪಸ್ಸನ್ನು ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಎಂದು ಕೇಳುತ್ತಾನೆ. ಹಿರಣ್ಯಕಶಪು ತಕ್ಷಣವೇ ಅಮರತ್ವದ ವರವನ್ನು ಕೇಳುತ್ತಾನೆ. ಇದಕ್ಕೆ ಬ್ರಹ್ಮದೇವರು ಮುಸುಕುನಗುತ್ತಾ, ಅಮರತ್ವವು ಸೃಷ್ಟಿಗೆ ವಿರುದ್ಧವಾದದ್ದು, ಬೇರೆ ವರ ಕೇಳು ಎಂದು ಹೇಳುತ್ತಾನೆ. ಸ್ವಲ್ಪ ಸಮಯದ ನಂತರ ಹಿರಣ್ಯಕಶಪು ಯೋಚಿಸುತ್ತಾ ಈ ವಿಧದ ವರವನ್ನು ಬೇಡಿಕೊಂಡನು. ನನ್ನನ್ನು ಯಾರು, ಮನುಷ್ಯನಾಗಲಿ ಪ್ರಾಣಿಯಾಗಲಿ, ಕೊಲ್ಲಬಾರದು. ನಾನು ಹಗಲಿನಲ್ಲಿ ಮರಣ ಹೊಂದಬಾರದು, ರಾತ್ರಿಯಲ್ಲಿ ಸಹ ಮರಣ ಹೊಂದಬಾರದು. ನನ್ನನ್ನು ಮನೆಯೊಳಗಲ್ಲಿಯೂ ಕೊಲ್ಲಬಾರದು, ಮನೆಯ ಹೊರಗಲ್ಲಿಯೂ ಕೊಲ್ಲಬಾರದು. ನನ್ನನ್ನು ಭೂಮಿಯ ಮೇಲೂ ಕೊಲ್ಲಬಾರದು, ಆಕಾಶದಲ್ಲಿಯೂ ಕೊಲ್ಲಬಾರದು. ನನ್ನನ್ನು ಯಾವುದೇ ಆಯುಧದಿಂದ ಕೊಲ್ಲಬಾರದು, ಯಾವ ಶಸ್ತ್ರಾಸ್ತ್ರದಿಂದಲೂ ಕೊಲ್ಲಬಾರದು. ನಂತರ ಬ್ರಹ್ಮದೇವರು ಆ ವರವನ್ನು ಅನುಗ್ರಹಿಸಿದನು. ಆಗಿನಿಂದ ಹಿರಣ್ಯಕಶಪು ಅಜೇಯನಾದನು. ದೇವಲೋಕವನ್ನು ಆಕ್ರಮಣ ಮಾಡುತ್ತಾನೆ. ಅವನ ಅಹಂಕಾರವು ಮಿತಿ ಮೀರಿತು. ತಾನು ದೇವತೆಗಳಿಗಿಂತಲೂ ಶಕ್ತಿಶಾಲಿ, ಅನಂತ ಶಕ್ತಿಯುಳ್ಳವನು ಎಂಬ ಭಾವನೆ ಅವನನ್ನು ಆವರಿಸಿಕೊಂಡಿತು. ಅವನ ದುರಹಂಕಾರ ಎಷ್ಟು ದೊಡ್ಡದಾಯಿತೆಂದರೆ ತಾನು ವಿಷ್ಣುವಿಗಿಂತಲೂ ಶ್ರೇಷ್ಠನಾಗಿದ್ದೇನೆ ಎಂಬ ದಿಟ್ಟ ಅಭಿಪ್ರಾಯಕ್ಕೆ ಬಂದನು. ಇದರಿಂದ ಅವನ ರಾಜ್ಯದಲ್ಲಿ ವಿಷ್ಣುವಿನ ಭಕ್ತಿಯನ್ನು ಸಂಪೂರ್ಣವಾಗಿ ನಿಷೇಧಿಸಿದನು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಹಿರಣ್ಯಕಶ್ಯಪನಿಗೆ ಒಬ್ಬ ಮಗನಿದ್ದನು, ಅವನೇ ಪ್ರಹ್ಲಾದ. ಪ್ರಹ್ಲಾದನು ಶ್ರೀನಾರಾಯಣನ ಅಪ್ರತಿಮ ಭಕ್ತನಾಗಿದ್ದನು. ಅವರ ಭಕ್ತಿಯು ಶುದ್ಧ ಮತ್ತು ಅಚಲವಾಗಿತ್ತು. ಹಿರಣ್ಯಕಶಿಪು ದೇವರ ವಿರೋಧಿಯಾಗಿದ್ದರೂ ಪ್ರಹ್ಲಾದನು ಯಾವ ಅಪಾಯಕ್ಕೂ ಹೆದರದೆ ಭಗವಂತನನ್ನು ಆರಾಧಿಸುತ್ತಿದ್ದ. ಪ್ರತಿದಿನ ಬೆಳಿಗ್ಗೆ ಎದ್ದು ಶುದ್ಧ ಮನಸ್ಸಿನಿಂದ ಶ್ರೀ ಹರೇ ನಾರಾಯಣ ಎಂಬ ನಾಮಸ್ಮರಣೆಯನ್ನು ಮಾಡುತ್ತಿದ್ದನು. ತಾನು ಅಡಗಿಕೊಂಡಿದ್ದಲೂ ಭಗವಂತನ ಧ್ಯಾನ ಮಾಡುತ್ತಿದ್ದ. ಹಿರಣ್ಯಕಶಿಪು ಅದನ್ನು ತಡೆಯಲು ಬಹಳ ಪ್ರಯತ್ನಿಸಿದರೂ ಪ್ರಹ್ಲಾದನ ಶ್ರದ್ಧೆ ಮತ್ತು ಸಮರ್ಪಣೆ ಅಚಲವಾಗಿಯೇ ಉಳಿಯಿತು. ಇದನ್ನು ಕಂಡ ಹಿರಣ್ಯಕಶಿಪು ತನ್ನ ಮಗ ಪ್ರಹ್ಲಾದನನ್ನು ಹಲವು ಬಾರಿ ಕೊಲ್ಲಲು ಯತ್ನಿಸಿದ್ದ. ಅವನು ವಿಷವನ್ನು ನೀಡಿ, ಹತ್ತಿ ಹಾಕಿ, ಕಬ್ಬಿಣದ ಸರಪಳಿಗಳಿಂದ ಬಿಗಿದು ಹಿಂಸಾತ್ಮಕ ಮಾರ್ಗಗಳಿಂದ ಹಲವು ಪ್ರಯತ್ನಗಳನ್ನು ಮಾಡಿದನು.
ಆದರೆ ಪ್ರಹ್ಲಾದನು ಸದಾ ಭಗವಂತನ ಕೃಪೆಯಿಂದ ಬದುಕಿ ಉಳಿಯುತ್ತಿದ್ದ. ಹಿರಣ್ಯಕಶಿಪುವಿನ ಕೊನೆಯ ಮತ್ತು ಅತ್ಯಂತ ಕ್ರೂರ ಯತ್ನ ಅವನನ್ನು ಹೊಳಿಕೆಗೆ ಒಯ್ಯುವುದು. ಅವನ ದೇಹವನ್ನು ಬೆಂಕಿಯಲ್ಲಿ ಸುಡುವ ಯೋಜನೆಯಾಗಿತ್ತು. ಹಿರಣ್ಯಕಶಿಪುವಿಗೆ ಒಬ್ಬ ಸಹೋದರಿ ಇದ್ದಳು, ಅವಳೇ ಹೋಳಿಕಾ. ಅಂತಿಮವಾಗಿ ಹಿರಣ್ಯಕಶಿಪುವಿನ ಸಹೋದರಿ ಹೋಲಿಕಾ ತನ್ನ ಬಳಿ ಒಂದು ಜೋಳಿಗೆ ಬಟ್ಟೆ ಹೊಂದಿದ್ದಳು. ಅದು ಬೆಂಕಿ ಹೊತ್ತಿದರೂ ಅವಳಿಗೆ ಬೆಂಕಿಯಿಂದ ಅಪಾಯವಾಗುವುದಿಲ್ಲ ಎಂಬ ವರವಿತ್ತು. ಹೋಲಿಕಾ ಪ್ರಹ್ಲಾದನನ್ನು ಹೊತ್ತಿಕೊಂಡು ಬೆಂಕಿಯಲ್ಲಿ ಕುಳಿತಳು. ಆದರೆ ಅದು ಭಗವಂತನ ಇಚ್ಛೆಗೆ ವಿರುದ್ಧವಾಗಿದ್ದರಿಂದ ಆ ಜೋಳಿಗೆ ಹೋಲಿಕಾದಿಂದ ಪ್ರಹ್ಲಾದನ ದೇಹಕ್ಕೆ ಬಂದು ಸೇರುತ್ತದೆ. ಇದರಿಂದ ಪ್ರಹ್ಲಾದನು ಬದುಕುಳಿಯುತ್ತಾನೆ. ಆದರೆ ಹೋಲಿಕಾ ಬೆಂಕಿಯಲ್ಲಿ ಭಸ್ಮವಾಗುತ್ತಾಳೆ. ಈ ಘಟನೆಯ ಸ್ಮರಣಾರ್ಥ ಹೋಳಿ ಹಬ್ಬದ ಮೊದಲ ದಿನ ಹೋಲಿಕಾ ದಹನ ನಡೆಸಲಾಗುತ್ತದೆ. ಇದು ಸತ್ಯದ ವಿಜಯವನ್ನು, ದೇವರ ಭಕ್ತಿಯ ಮಹತ್ವವನ್ನು ಮತ್ತು ಅಧರ್ಮದ ನಾಶವನ್ನು ತೋರಿಸುತ್ತದೆ. ನಂತರದ ದಿನವನ್ನು ಹೋಳಿ ಹಬ್ಬ ಎಂದು ಆಚರಿಸಲಾಗುತ್ತದೆ. ಇದನ್ನು ಸತ್ಯ, ಪ್ರೀತಿ ಮತ್ತು ಶುದ್ಧತೆಯ ಪ್ರತಿಕೃತಿಯಾಗಿ ಪರಿಗಣಿಸಲಾಗುತ್ತದೆ.